Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಕೋಟೆಬೆಟ್ಟ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ವರ್ಗಾವಣೆಯಾಗಿ ಚಾರ್ಜ್ ವಹಿಸಿಕೊಳ್ಳಲು ಬಂದ ಮೋಹನ್ ಕುಮಾರ್ ಪ್ರಾಂಶುಪಾಲರನ್ನ ಗೇಟ್ ಬಳಿಯ ನಿಲ್ಲಿಸಿ ಅವಮಾನಿಸಿದ ಘಟನೆ ನಡೆದಿದೆ. ಪ್ರಸ್ತುತ ಪ್ರಾಂಶುಪಾಲ ಸ್ವಾಮಿ ಅವರು ಇಲಾಖೆ ಆದೇಶಕ್ಕೆ ಕಿಮ್ಮತ್ತಿನ ಬೆಲೆ ನೀಡದೆ ದರ್ಪ ಮೆರೆದಿರುವ ಸಂಬಂಧ ಸಾರ್ವಜನಿಕ ವಲಯದಲ್ಲಿ ಟೀಕೆಗಳು ವ್ಯಕ್ತವಾಗುತ್ತವೆ. ಈ ಘಟನೆಯಿಂದ ಸಾರ್ವಜನಿಕರಲ್ಲಿ ಆಕ್ರೋಶಕ್ಕೆ ಎಡೆಮಾಡಿದ್ದು, ಈಗಾಗಲೇ ಪ್ರಾಂಶುಪಾಲ ಸ್ವಾಮಿ ವಿರುದ್ಧ ಕೇಸ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ದೂರು ದಾಖಲಾಗಿದೆ. ಒಂದೇ ಕೇಂದ್ರದಲ್ಲಿ 13 ವರ್ಷಕ್ಕೂ ಹೆಚ್ಚು ಕಾಲ ಠಿಕಾಣಿ ಹೂಡಿರುವ ಸ್ವಾಮಿ ವಿರುದ್ಧ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಲು ರಾಜ್ಯ ಕರ್ನಾಟಕ ಸಂವಿಧಾನ ಸೇನೆ ಸಂಸ್ಥಾಪಕ ಎಚ್.ಎನ್. ನರಸಿಂಹಮೂರ್ತಿಯವರು ಸಜ್ಜಾಗಿದ್ದಾರೆ. ಈ ಸಂಬಂಧ ರವೀಂದ್ರರವರು ಮಾತನಾಡಿ, ಖತರ್ನಾಕ್ ಪ್ರಾಂಶುಪಾಲ ಸ್ವಾಮಿ ಅವರು ಕೋಟೆಬೆಟ್ಟ ಮೊರಾರ್ಜಿ ಶಾಲೆಯಲ್ಲಿ ಹಲವಾರು ಹಗರಣಗಳನ್ನು ಮಾಡಿಕೊಂಡು ಸಿಕ್ಕಿ ಹಾಕಿಕೊಳ್ಳುತ್ತೇನೆ ಎಂಬ ಭಯದಿಂದ ಆ ಜಾಗದಿಂದ ಕದಲುತ್ತಿಲ್ಲ.
ದೊಡ್ಡ ಭ್ರಷ್ಟಾಚಾರನೇ ನಡೀತಾ ಇದೆ. ಅದು ದುರಂತ ಏನು ಗೊತ್ತಾ, ಬೇರೆ ಕಡೆ ಎಲ್ಲೂ ಅಲ್ಲ, ವಸತಿ ಶಾಲೆಯಲ್ಲಿ ನಡೀತಾ ಇದೆ. ವಸತಿ ಶಾಲೆಯಲ್ಲಿ ಇರ್ತಕ್ಕಂಥ ಕೋಟೆಬೆಟ್ಟ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಒಬ್ಬ ಪ್ರಾಂಶುಪಾಲ ಸ್ವಾಮಿ ಅಂತ ಒಬ್ಬ ಇದ್ದಾನೆ. ಅವನು ಮತ್ತೆ ಇನ್ನೊಬ್ಬ ಪಾಷ ಅಂತ ಅಂದ್ಬಿಟ್ಟು ಇಬ್ಬರು ಪ್ರಿನ್ಸಿಪಾಲ್ಗಳನ್ನು ಎಷ್ಟು ವರ್ಷ ಇರ್ಬೋದು? ಪ್ರಿನ್ಸಿಪಾಲ್ರಿಗೆ ಕ್ರೈಸ್ಟ್ ಡಿಪಾರ್ಟ್ಮೆಂಟಿನ ಕಾನೂನೇ ಇದೆ, 3 ವರ್ಷಕ್ಕೊಂದ್ಸಲ ಅವ್ರನ್ನ ಟ್ರಾನ್ಸ್ಫರ್ ಮಾಡಬೇಕು ಅಂತ. ಅದನ್ನು ಉಲ್ಲಂಘನೆ ಮಾಡಿ 15 ವರ್ಷ ಆದರೂ ಈ ಸ್ವಾಮಿ ಅನ್ನೋನು ಇಲ್ಲೇ ಮಳ್ಳೆ ಹೊಡ್ಕೊಂಡಿರುವಂಥ ಕಾರಣನಾದರೂ ಏನು, ಇದು ದುರುದ್ದೇಶನಾದರೂ ಏನು? ಇವಾಗ ಇಲ್ಲಿಗೆ ಬಂದಂಥವ್ರು ಟ್ರಾನ್ಸ್ಫರ್ ಆಗಿದೆ, ಸರ್ಕಾರದ ಆದೇಶ ತಗೊಂಡು ಅದರ ಪ್ರಕಾರ ಬಂದಿರತಕ್ಕಂಥ ಮೋಹನ್ ಅಂತ ಪ್ರಿನ್ಸಿಪಲ್ ಅವರು, ಅವ್ರನ್ನ ಗೇಟ್ ಹತ್ರನೇ ನಿಲ್ಲಿಸಿ ಗೇಟಿಂದ ಒಳಗಡೆಗೆ ಬಿಡದೇ ಇರೋವಂಥ ತಪ್ಪು ಅವ್ರೇನು ಮಾಡಿದರು? ಇವಾಗ ಇವರು ಒಬ್ಬರು ಪ್ರಿನ್ಸಿಪಾಲ್ ಆಗಿ ಇನ್ನೊಬ್ರು ಪ್ರಿನ್ಸಿಪಾಲ್ನ ಈ ಥರ ಕೀಳು ಮಟ್ಟಕ್ಕೆ ನೋಡಿದ್ದು ದುರುದ್ದೇಶ ಏನು? ಇಂಥ ನಾಲಾಯಕ್ ಲೋಫರ್ಗಳನ್ನ ಇನ್ನು ಏನು ಇಟ್ಕೊಂಡಿದ್ದಾರೆ ನಮ್ಮ ತಾಲೂಕಲ್ಲಿ? ಇಲ್ಲಿ MLAಗಳಾಗಲಿ ಮತ್ತೊಬ್ಬರಾಗಲಿ ಏನು ಕೆಲಸ ಮಾಡ್ತಾ ಇಲ್ವಾ ಇಲ್ಲಿ? 15 ವರ್ಷದಿಂದ ಇವನೊಬ್ಬನೇ ಪ್ರಿನ್ಸಿಪಾಲ್ ಇರಬೇಕಾಗಿರೋಂಥ ಪ್ರಮೇಯನಾದರೂ ಏನಿದೆ? ಎಷ್ಟೋ ಮಕ್ಳುಗಳ ಜೀವನ ಹಾಳು ಮಾಡಿದ್ದಾರೆ ಈ ಮನುಷ್ಯ. 15 ವರ್ಷದ ಹಿಸ್ಟ್ರಿ ತೆಗಿಲಿ ಇವರು, ಸ್ವಾಮಿ ಅನ್ನೋರು ಗೊತ್ತಾಗುತ್ತೆ. ಎಷ್ಟು ಮಕ್ಳುಗಳನ್ನ, SLC ಮಕ್ಳುಗಳನ್ನ 2 ತಿಂಗಳು 3 ತಿಂಗಳು ಎಕ್ಸಾಮ್ ಮುಗಿಸ್ಕೊಂಡು ಅವ್ರು ಹೋಗ್ಬೇಕಾಗಿತ್ತು, ಅಂಥವ್ರಿಗೆಲ್ಲ TC ಕೊಟ್ಟು ಓಡಿಸಿದ್ದಾನೆ. ಎನ್ಕ್ವೈರಿ ಆಗಲಿ, ಇವ್ರಿಗೆ ಟ್ರಾನ್ಸ್ಫರ್ ಎಲ್ಲ ಮಾಡಬೇಕಾಗಿರೋದು. ಇವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಅಧಿಕಾರಿಗಳು. ಕೈಗೊಂಡು ಇವ್ರನ್ನ ಖಂಡಿತವಾಗಿಯೂ ಹೇಳ್ತೀನಿ, ಇವ್ರಿಗೆ ಟ್ರಾನ್ಸ್ಫರ್ ಮಾಡೋದಲ್ಲ, ಸಸ್ಪೆಂಡ್ ಮಾಡಿ ಇವ್ರನ್ನ ಕಾನೂನು ರೀತಿ ಏನೇನು ಎನ್ಕ್ವೈರಿಗಳಾಗಬೇಕೋ ಅದೆಲ್ಲ ಎನ್ಕ್ವೈರಿಗಳಾಗಲಿ. 15 ವರ್ಷದಿಂದ ಇವರಿಂದ ಮಕ್ಳುಗಳೆಲ್ಲ ಎಲ್ಲಿ ಎಷ್ಟು ಜನ TC ತಗೊಂಡು ಹೋಗಿದ್ದಾರೆ, ಅವರೆಲ್ಲರೂ ಬರ್ತಾರೆ. ಅವರೆಲ್ಲ ಬಂದಾಗ ಅದಕ್ಕೆ ಆನ್ಸರ್ ಮಾಡಲಿ, ಅವ್ರಿಗೆಲ್ಲ ನ್ಯಾಯ ಸಿಗುವಂಗಾಗಲಿ. ಇಷ್ಟು ವರ್ಷ
ವರ್ಗಾವಣೆ ಸಮಯದಲ್ಲಿ ಮಾತ್ರ ಈತನಿಗೆ ಆರೋಗ್ಯ ಕೆಡುತ್ತದೆ, ದೊಡ್ಡ ಕಾಯಿಲೆ ಇದೆ ಎಂದು ಪತ್ರ ಬರೆಯುತ್ತಾರೆ. ಜಾತಿ ಬಲ ಮತ್ತು ರಾಜಕೀಯ ಪ್ರಭಾವದಿಂದ 14 ವರ್ಷದಿಂದ ಒಂದೇ ಸ್ಥಾನದಲ್ಲಿ ಇದ್ದಾನೆ ಎಂದರೆ ನೀವೇ ಊಹಿಸಿಕೊಳ್ಳಬೇಕು.
ಪ್ರಾಂಶುಪಾಲ ಸ್ವಾಮಿ ಅವಧಿಯಲ್ಲಿ ನಡೆದಿರುವ ಕಾಮಗಾರಿಗಳು ಮತ್ತು ಶಾಲೆ ತೊರೆದು ಹೋದ ಮಕ್ಕಳು ಮತ್ತು ಒಂದೇ ಸ್ಥಾನದಲ್ಲಿ 14 ವರ್ಷದಿಂದ ಯಾವ ಕಾರಣಕ್ಕೆ ಇದ್ದಾರೆ ಎಂಬ ಸಂಪೂರ್ಣ ತನಿಖೆಯನ್ನು ನಡೆಸಬೇಕು. ಇಲಾಖೆ ಆದೇಶವನ್ನು ಬೆಲೆ ಕೊಡದೆ ಇವರನ್ನು ಈ ತಕ್ಷಣದಿಂದಲೇ ಅಮಾನತುಪಡಿಸಿ ತನಿಖೆ ನಡೆಸಬೇಕೆಂದು ರವೀಂದ್ರರವರು ಕ್ರೈಸ್ ಮತ್ತು ಸಮಾಜ ಕಲ್ಯಾಣ ಇಲಾಖೆಯನ್ನು ಒತ್ತಾಯಿಸಿದ್ದಾರೆ.
ಇವ್ರನ್ನ ಟ್ರಾನ್ಸ್ಫರ್ ಅಂತ ಮಾಡಬಾರ್ದು. ಕಾನೂನು ರೀತಿ ಇಲ್ಲಿವರೆಗೂ ಏನೇನಾಗಿದೆ, ಈ ಅಪ್ಪ ಹೊರಗಡೆ ಬರ್ತಾರ, ಹೊರಗಡೆ ಬರ್ತಾ ಇಲ್ಲ. ಬರ್ದೇ ಇರೋ ಉದ್ದೇಶ ಏನಿದೆ ಅಂದರೆ, ಬಂದರೆ ನೆಕ್ಸ್ಟ್ ಯಾರೇ ಪ್ರಿನ್ಸಿಪಾಲ್ ಬರಲಿ ಮತ್ತೊಬ್ರು ಬರಲಿ, ಇವನ ಹಗರಣಗಳೆಲ್ಲ ಹೊರಗಡೆಗೆ ಬರ್ತವೆ. ಆ ಭಯಕ್ಕೋಸ್ಕರ ಈ ಮನುಷ್ಯ ಹೊರಗಡೆಗೆ ಬರ್ತಾ ಇಲ್ಲ. ಇದೊಂದು ಏನಾಗಬೇಕು, ಸರ್ಕಾರನೇ ನಿಗದಿಪಡಿಸಿರೋ ಅಂತ ಟ್ರಾನ್ಸ್ಫರ್ ಆರ್ಡ್ರು ಕ್ರೈಸ್ ಡಿಪಾರ್ಟ್ಮೆಂಟ್ಗೆ ಗೌರವ ಕೊಡಬೇಕು ಫಸ್ಟು. ಇವನು ಅದನ್ನು ಕೊಡದೆ ಏಕಾಏಕಿ ಇವನು ಇಷ್ಟ ಬಂದಂಗೆ ರಜಾ ಹಾಕ್ಕೊಂಡು ಇವನು ಇಷ್ಟ ಲೀವ್ ತಗೊಂಡು ಹೊರಟೋದ್ರೆ ಒಬ್ರು ಪ್ರಿನ್ಸಿಪಾಲ್ ಬರ್ತಾರೆ, ಅವ್ರಿಗೆ ಗೌರವ ಕೊಡಲಿಲ್ಲ ಅಂತ ಅಂದರೆ ಇಂಥವ್ರೆಲ್ಲ ಏಂತಕ್ ಬೇಕು? ಇಂಥವ್ರು ಇರಬಾರ್ದು. ಇವ್ರಿಗೆ ಏನಾಗ್ಬಿಟ್ರೆ ಕಾನೂನು ರೀತಿ ಕಾನೂನು ವ್ಯಾಪ್ತಿಲಿ ಏನೇನು ಶಿಕ್ಷೆಗಳಾಗಬೇಕೋ ಇವ್ರಿಗೆ ಆಗಲೇಬೇಕು ಖಂಡಿತ. ಬೇರೆ ಯಾರಿಗೂ ಗೌರವ ಕೊಡೋದು ಬೇಡ. ಇವ್ರು ಮಾಡಿರೋ ಆರ್ಡ್ರ್ ಕಾಪಿಗೆ ಈ ಮನುಷ್ಯನೇ, ಸರ್ಕಾರದ ಆರ್ಡ್ರ್ ಕಾಪಿಗೆ ಈ ಮನುಷ್ಯನೇ ಬೆಲೆ ಕೊಡಲಿಲ್ಲ ಅಂತ ಅಂದರೆ ಇವರಾದ್ರೂ ಸರ್ಕಾರದವರಾದ್ರು ಮರ್ಯಾದೆ ಉಳಿಸ್ಕೋಬೇಕು, ಅಧಿಕಾರಿಗಳ ಮರ್ಯಾದೆ ಉಳಿಸ್ಕೋಬೇಕು. ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಮತ್ತು ಇನ್ನೊಂದು ಏನಾಗಿದೆ, ಈ ಮನುಷ್ಯ ಸುಮ್ಮನೆ ಇಲ್ಲಿ ಉಳ್ಕೊತಾ ಇಲ್ಲ, ಇಲ್ಲಿ ರುಚಿ ಕಂಡುಬಿಟ್ಟಿದ್ದಾನೆ. ರುಚಿ ಕಂಡು ಏನಾಗ್ಬಿಟ್ಟಿದೆ, 15 ವರ್ಷ ಬೇಕಾ, 15 ವರ್ಷದಿಂದ ಇಲ್ಲೇ ಇರಬೇಕಾ? ಯಾಕೆ ಬೇರೆ ಕಡೆ ಇವರೆಲ್ಲ ಸೇವೆ ಸಲ್ಲಿಸೋದು ಬೇಡವಾ? ನಾಗಮಂಗಲ ತಾಲೂಕಲ್ಲಿ ಕೋಟೆ ಬೆಟ್ಟ ಅನ್ನೋ ಕ್ಷೇತ್ರದಲ್ಲಿ ಮಾತ್ರನೇ ಇವ್ರ ಸೇವೆಗೆ ಮೀಸಲಾಗಿ ಇಟ್ಬಿಟ್ಟಿದ್ದಾರೆ ಇವ್ರನ್ನ. ಬೇರೆ ಕಡೆ ಏನು ಹೋಗೋಂಗೆ ಇಲ್ವಾ ಇವರು? ಇವ್ರು ಏನಕ್ಕೆ ಹೋಗಿಲ್ಲ ಅಂತ ಅಂದರೆ ಅಲ್ಲಿ ಸುಮಾರು ಹಗರಣಗಳಾಗಿದ್ದಾವೆ. ಈ ಮುಂಚೆನೂ ಒಂದಷ್ಟು ಸ್ಟ್ರೈಕ್ ಗಲಾಟೆ ಎಲ್ಲ ಮಾಡಿದ್ರು, ಪೇಂಟ್ದು ಯಾವ್ದು ಯಾವ್ದೋ ಹಗರಣಗಳು ಅಂತ ಅಂದರು, ಯಾವುದೋ ಒಂದು ಮರ ಕಡ್ದಿರೋದ್ರದ್ದು, ಯಾವುದೋ ಅಂಬೇಡ್ಕರ್ ಸೇನೆದು, ಈ ಥರ ಸುಮಾರು ಕಂಪ್ಲೇಂಟ್ಗಳೆಲ್ಲ ಆಗಿದ್ದಾವೆ. ಮತ್ತೆ ಇದು ಒಂದೇ ಟ್ರಾನ್ಸ್ಫರ್ ಎಲ್ಲ ಆಗಿರೋದು, ಈ ಹಿಂದೆನೂ ಪನಿಷ್ಮೆಂಟ್ ಟ್ರಾನ್ಸ್ಫರು, ಸುಮಾರು ಟ್ರಾನ್ಸ್ಫರ್ಗಳೆಲ್ಲ ಏನಾಗಿದೆ, ನಾಗಮಂಗಲ ತಾಲೂಕಲ್ಲಿರೋ ಮೊರಾರ್ಜಿ ಶಾಲೆಗಳಿಗೆಲ್ಲ ಇವರೇ ಮೇನ್ ಕಿಂಗ್ ಪಿನ್ ಆಗ್ಬಿಟ್ಟಿದ್ದಾರೆ, ಇವರೇ ಲೀಡ್ರು. ಇದನ್ನೆಲ್ಲ ಹ್ಯಾಂಡ್ಲ್ ಮಾಡೋ ಅಂಥವ್ರು ಇವರೇನೆ. ಯಾಕಂದರೆ 15 ವರ್ಷದಿಂದ ಇದಾರಲ್ಲ, ಮೋಸ್ಟ್ ಸೀನಿಯರ್ ಇವರು. ಇವ್ರು ಏನೇನು ಮಾಡಬೇಕು ಬಿಡಬೇಕು, ಕಾನೂನು ಮತ್ತೊಂದು ಇವ್ರಿಗೆ ಯಾವುದು ಲೆಕ್ಕಕ್ಕೆ ಇಲ್ಲ. ಇವ್ರಿಗೆ 15 ವರ್ಷ ಆಗಲಿ 20 ವರ್ಷ ಆಗಲಿ ಇವ್ರು ರಿಟೈರ್ಡ್ ಆಗೋವರೆಗೂ ಅಲ್ಲೇ ಇದ್ಬಿಡ್ತಾರೆ. ಅದನ್ನ ಎತ್ಕಟ್ಟಕ್ಕೆ ಒಂದು 20 ಜನ ಪೇರೆಂಟ್ಸ್ಗಳನ್ನ ಗಂಟಾಕೊಂಡಿದ್ದಾನೆ. 20 ಜನ ಪೇರೆಂಟ್ಸ್ ಹೆಂಗೆ ಅಂತ ಅಂದರೆ ಇಲ್ಲಿ ಇರೋರು ಅಲ್ಲ, ಇಲ್ದಿರೋರ್ನು ಒಂದಷ್ಟು ಜನ ಸೇರಿಸ್ಕೊಂಡಿದ್ದಾರೆ ಅಕ್ಕಪಕ್ಕದ ಊರವ್ರನ್ನ. ಆ 20 ಜನನ್ನ ಸೇರಿಸ್ಕೊಂಡು ಅವ್ರಿಗೆ ದುಡ್ಡು ತಿನ್ಸ್ಕೊಂಡು ಅವ್ರ ಕೈ ಸ್ಟ್ರೈಕ್ ಮಾಡಿಸೋದು ಮತ್ತೊಂದು ಮಾಡಿಸೋದು. ಯಾಕೆ 250 ಜನ ಪೇರೆಂಟ್ಸ್ ಬರೋಕ್ಕಾಗಲ್ವಾ? 20 ಜನ ಬರಬೇಕು ಸ್ಟ್ರೈಕಿಗೆ. ಇದನ್ನೆಲ್ಲ ನೀವು ಖಂಡಿತವಾಗಿಯೂ ಇದನ್ನೆಲ್ಲ ವಿಚಾರಣೆ ಮಾಡಿ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.